ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆ ಕೂಡ ಆಗ್ತಾ ಇದೆ. ಇದೇ ಬೆನ್ನಲ್ಲೇ ರಾಜ್ಯದ ಸಿಎಂ ಸಿದ್ದರಾಮಯ್ಯ ಇವರು ಕೆಲ ಸಚಿವರ ಜೊತೆ Mangalore ಇನ ಕೊಣಾಜೆಯಲ್ಲಿ ಇಂದು ನಡೆದಂತಹ ಬ್ರಹ್ಮಶ್ರೀ ನಾರಾಯಣಗುರು ಹಾಗೂ ಗಾಂಧಿ ಕುರಿತಾದಂತಹ ಸಂವಾದದ ಶತಮಾನೋತ್ಸವ ಕಾರ್ಯಕ್ರಮ ಉದ್ಘಾಟನೆಗೆ ಬಂದಿದ್ದರು. ಇದೇ ವೇಳೆ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಕೂಡ ಬಂದಿದ್ದರು. ಸದ್ಯದ ರಾಜಕೀಯ ಬೆಳವಣಿಗೆ ಬಗ್ಗೆ ಸಚಿವರಾದ ಜಾರಕಿಹೊಳಿ ಅವರು ಏನು ಹೇಳ್ತಾರೆ, ಬನ್ನಿ ಕೇಳೋಣ.
ಕಾರ್ಯಕ್ರಮಕ್ಕೆ ಬಂದಾರ ಅಷ್ಟೇ, ಅವ್ರದ್ದೇನು ರಾಜಕೀಯಕ್ಕೋಸ್ಕರ ಬಂದಿಲ್ಲ.
ಗೆಸ್ಟ್ ಹೌಸಲ್ಲಿ ಏನಾದರೂ ಚರ್ಚೆ ಈ ಬಗ್ಗೆ ಏನಾದ್ರು ಮಾಡಿದ್ರು?
ಇನ್ನು ಅವರೇ ಕೇಳಬೇಕು ನೀವು, ಅವ್ರು ನೋಡಿರ.
ಸರ್, ನಿನ್ನೆ ಸಿಎಂ ಅಂತ ನೀವು ಮಾಡಿದ ವೈರಾಗ್ಯದ ಮಾತು ತುಂಬಾ ಚರ್ಚೆ ಆಗ್ತಾ ಇದೆ ಪೊಲಿಟಿಕಲ್ ಆಗಿ. ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಏನದು ಏನತ್ರ?
ವೈರಾಗ್ಯದ ಮಾತನಾಡಿದ್ರು ಸಿಎಂ ಅಂತ ಒಂದು ನಿನ್ನೆ, ಅದನ್ನು ಬೆಂಬಲಿಸಿ ನೀವು ಮಾತಾಡಿದ್ರಿ ಅಂತ, ಯಾವತ್ತಿದ್ರೂ ಅಧಿಕಾರ ಬಿಡಲೇಬೇಕು ಅನ್ನುವ ದಾಟಿಯಲ್ಲಿ ಅದನ್ನು
ಅದು ಯಾವಾಗಾರು ಬಿಡಲೇಬೇಕಲ್ಲ, ಇನ್ನು 10 ವರ್ಷದ ನಂತರ ಬಿಡಲೇಬೇಕು. ಯಾವಾಗಾರು ಬಿಡಲೇಬೇಕು, ಶಾಶ್ವತ ಅಲ್ಲ. ಸೊ ಅದು ಯಾವಾಗ ಅನ್ನೋದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ.
ಏರ್ಪೋರ್ಟ್ ಅಲ್ಲಿ ಗಮನಿಸಿದ್ರಿ ಅಂತ ಕಾಣ್ತದೆ. ಫಸ್ಟಿಗೆ ಡಿ.ಕೆ. ಶಿವಕುಮಾರ್ ಅವರಿಗೆ ಜಯಕಾರ ಹಾಕಿದ್ರು ಒಂದಿಷ್ಟು ಜನ, ಆಮೇಲೆ
ಆಮೇಲೆ
ಎಲ್ಲೇ
ಸಿದ್ದರಾಮಯ್ಯನವರಿಗೆ ಜಯಕಾರ ಹಾಕಿದ್ರು ಕಾರ್ಯಕರ್ತರು. ಏನು ನಿಮ್ಮ ಅಭಿಪ್ರಾಯ ಏನು ಸರ್?
ಅದರಿಂದ ಏನು ಪ್ರಯೋಜನ ಆಗೋಲ್ಲಲ್ಲ, ಜಯಕಾರದಿಂದ ಪ್ರಯೋಜನ ಆಗೋಲ್ಲ.
ಅಲ್ಲ, ನಾಯಕರು ಏನೇ ಹೇಳಿದ್ರು ಕಾರ್ಯಕರ್ತರಲ್ಲಿ ಇನ್ನೂ ಕೂಡ ಗೊಂದಲ ಇದೆ ಅಂತ.
ಓಕೆ, ಏನು ಗೊಂದಲ ಇಲ್ಲ, ಎಲ್ಲ ತಿಳಿಯಾಗಿದೆ. ಇಬ್ಬರು ನಾಯಕರು ಹೇಳಿದಾರಲ್ಲ, ಮುಗಿದು ಹೋಯ್ತ್ರೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.